ನಮಸ್ಕಾರ ವೀಕ್ಷಕರೇ ಸ್ಟಾರ್ ಸೆವೆಂಟಿ ಫೋರ್ ನ್ಯೂಸ್ಗೆ ಸ್ವಾಗತ ನಾನು ಎಂಎಂ ಮಂಗಳಗಟ್ಟಿ ಧಾರವಾಡ ನಗರದಲ್ಲಿ ಜಂಬೂ ಸವಾರಿ ಪ್ರತಿ ವರ್ಷದಂತೆ ಈ ವರ್ಷ ಧಾರವಾಡ ನಗರದಲ್ಲಿ ಜಂಬೂ ಸವಾರಿ ಉತ್ಸವ ಎರಡು ಸಾವಿರದ ಇಪ್ಪತ್ತೈದನ್ನು ಆಚರಿಸಲಾಗುತ್ತಿದೆ ಎಂದು ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿ ಅಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್ ಜಂಬೂ ಸವಾರಿ ಕುರಿತು ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮಧ್ಯಾಹ್ನ ಎರಡು ಮೂವತ್ತು ಗಂಟೆಗೆ ಈಶ್ವರ್ ದೇವಸ್ಥಾನ ಗಾಂಧಿನಗರದಿಂದ ಕಲಾಭವನದವರೆಗೆ ನೆರವಿರಲಿದೆ ಎಂದು ಹೇಳಿದರು ಯಾರು ರಿಟೈರ್ಡ್ ಐಜಿಪಿ ಪಿ ಜ್ಯೋತಿಪ್ರಕಾಶ್ ಮಿರ್ಜಿ ಅವರು ಜ್ಯೋತಿಪ್ರಕಾಶ್ ಬರುವ ನಿರೀಕ್ಷೆ ಇದೆ ಇಬ್ರಾಹಿಂ ಅವ್ರ ದುಬೈದಾಗ ಅದಾರ ಅಕಸ್ಮಾತ್ ಸಹಿತನ ಸಂದ್ರೆ ಅವರು ನಮ್ಗೆ ಬೇಕಂತಿಲ್ಲ ಬರ್ತೇನೆ ಅದಕ್ಕೆ ಇವತ್ತು ಸಾಯಂಕಾಲ ತನ ಬರ್ತಾರೆ ಅವ್ರ ಅವ್ರು ಬಂದ್ರೆ ಏನಕ್ಕೆ ನೋಡ್ಬೇಕು ಅವರು ಬಂದ್ರು ಬರ್ಬೋದು ಬರುವ ನಿರೀಕ್ಷೆ

ದಸರಾ ಜಂಬೂಸವರಿಗೆ ನಮ್ಮಲ್ಲಿ ಸುಮಾರು ಹೊರ ರಾಜ್ಯಗಳಿಂದ ಹತ್ತು ಹನ್ನೆರಡು ತಂಡಗಳು ಬರ್ತಾ ಇದಾವೆ ಅದ್ರ ಜೊತೆಗೆ ಹೊರ ಜಿಲ್ಲೆಗಳಿಂದ ಅದರ ಜೊತೆಗೇನೆ ನಮ್ಮ ಜಿಲ್ಲೆಯಲ್ಲಿ ಸುಮಾರು ನಲವತ್ತು ತಂಡಗಳು ಜಾಂಜು ಡೊಳ್ಳು ಮತ್ತು ಕರಡಿ ಮಜಲು ಹೀಗೆ ಆಮೇಲೆ ಹಳೆಯ ಕಾರುಗಳು ಮತ್ತು ರಥ ಆನೆಗಳು ಈ ರೀತಿಯಾಗಿ ಮತ್ತು ಮುಂದೆ ಸೌಂಡ್ ಸಿಸ್ಟಮ್ ಎಲ್ಲ ರೀತಿಯಿಂದ ಒಂದು ಶಾಂತ ರೀತಿಯಿಂದ ಮೆರವಣಿಗೆಗೆ ಎಲ್ಲ ಪೊಲೀಸ್ ಸಿಬ್ಬಂದಿಯವರು ಹಾಗೂ ಸಾರ್ವಜನಿಕರು ಸಹಕಾರ ಮಾಡ್ಬೇಕಂತ ಹೇಳಿ ಈ ಸಂದರ್ಭದಲ್ಲಿ ಸಾರ್ವಜನಿಕವಾಗಿ ಇನ್ನು ಮೆರವಣಿಗೆ ಉದ್ದಕ್ಕೂ ಜನ ಪ್ರತಿ ವರ್ಷ ಸುಮಾರು ಒಂದು ಐವತ್ತರಿಂದ ಒಂದು ಲಕ್ಷ ಜನ ನೋಡ್ತಾ ಇರ್ತಾರೆ ಅಲ್ಲೆಲ್ಲೆಲ್ಲೇ ಪಾಲ್ಗೊಳ್ತಾ ಇರ್ತಾರೆ ಆದರೆ ಒಂದೇ ಕಡೆ ಇರಲ್ಲ ಸಾಲುಡದ್ ಬರ್ತಕ್ಕಂಥ ಒಂದು ಜಂಬೂ ಸವಾರಿಗೆ ಸ್ವಾಗತವನ್ನು ಮಾಡಿಕೊಂಡು ಆ ಜನ ಎಲ್ಲ ವೀಕ್ಷಣೆ ಮಾಡ್ತಾ ಇರ್ತಾರೆ ಈ ವರ್ಷ ಪ್ರತಿ ವರ್ಷದಂತೆ ಈ ವರ್ಷವೂ ಅತ್ಯಂತ ವಿಜೃಂಭಣೆಯಿಂದ ಮಾಡ್ತಾ ಇದ್ದೇವೆ ಯಾಕಂದ್ರೆ ದಸರಾ ಹಬ್ಬ ಈ ಏನು ನವರಾತ್ರಿ ದೇವಿ ಎಲ್ಲರಿಗೂ ಒಳ್ಳೇದನ್ನು ಮಾಡಬೇಕು ನಮ್ಮ ನಗರಕ್ಕೆ ಒಳ್ಳೇದು ಮಾಡಬೇಕು ಮತ್ತು ಏನು ಒಂಬತ್ತು ದಿನಗಳ ನಮ್ಮ ಹಬ್ಬ ಇದೆ ಈ ಹಬ್ಬ ಒಂದು ವಾತಾವರಣ ಹಬ್ಬದ ವಾತಾವರಣ ಆಗ್ಬೇಕು ಅನ್ನೋಂಥ ಉದ್ದೇಶದಿಂದ ಎಲ್ಲ ಇವತ್ತು ಯಾಕಂದ್ರೆ ಹಬ್ಬ ಅಂತಂದ್ರೆ ಸಾರ್ವಜನಿಕವಾಗಿ ಕೂಡಿದಾಗ ಹಬ್ಬಕ್ಕಿದೆ ಸಾರ್ವಜನಿಕವಾಗಿರ್ತಕ್ಕಂಥ ಈ ದಸರಾಗೆ ಜನ ಬಂದು ಸಪೋರ್ಟ್ ಮಾಡೋದ್ರಿಂದ ಒಂದು ಒಳ್ಳೆ ವಾತಾವರಣ ಹಾಕಿ ಒಬ್ರಿಗೊಬ್ರು ನಾವು ಎಲ್ಲರೂ ಆಗತ್ತ ಮತ್ತ ನಮ್ಮ ಸಂಸ್ಕೃತಿ ಕಲೆಯನ್ನೇ ತಿಳಂಗಾಗತ್ತ ಈ ಧಾರವಾಡ ದಸರಾ ಜಂಬೂ ಸವಾರಿ ಉತ್ಸವ ಸಮಿತಿಯ ವತಿಯಿಂದ ಇವತ್ತು ತಮ್ಮೆಲ್ಲರಿಗೂ ಬಯಸಿದೆ ಅಂದ್ರೆ ಈಗಾಗಲೇ ಧಾರವಾಡ ದಸರಾ ಜಂಬೂಸವಾರಿಯ ಅನೇಕ ಕಾರ್ಯಕ್ರಮಗಳು ಅತ್ಯಂತ ವಿಜೃಂಭಣೆಯಿಂದ ನಮ್ಮೆಲ್ಲ ಪದಾಧಿಕಾರಿಗಳು ಸೇರಿಕೊಂಡು ಮತ್ತು ಸಾರ್ವಜನಿಕರು ಸೇರಿ ಇವತ್ತು ಮಾಡ್ತಾ ಇದಾರೆ ಇವತ್ತು ಮಕ್ಕಳಿಗೆ ಮತ್ತು ಮಹಿಳೆಯರಿಗಾಗಿ ಕಾರ್ಯಕ್ರಮಗಳು ಒಂದು ಕಡೆ ನಡೆದ್ರೆ ಇನ್ನೊಂದು ಕಡೆ ವಸ್ತು ಪ್ರದರ್ಶನ ಕಲಾಭವನದಲ್ಲಿ ನಡೆದಿದೆ ಅದರ ಜೊತೆಗೇನೆ ವಸ್ತು ಕಲೆಗಳ ಪ್ರದರ್ಶನಗಳನ್ನು ಸಹ ಕಡಪ ಮೈದಾನದಲ್ಲಿ ಮಾಡಲಾಗಿದೆ ಮತ್ತು ಈಗ ದೇವಿ ಹನ್ನೊಂದು ದಿನ ಒಂಬತ್ತು ದಿನದ ನವರಾತ್ರಿ ಉತ್ಸವವು ಸಹ ಗಾಂಧಿನಗರದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದೊಂದಿಗೆ ಈಗ ಅಲ್ಲಿ ಅತ್ಯಂತ ಯಶಸ್ವಿಯಾಗಿ ಏರ್ಪಡೋದು ಏರ್ಪಟ್ಟಿದ್ದು ಕೊನೆಯ ಹಂತವಾಗಿ ಜಂಬೂ ಸವಾರಿಯನ್ನು ನಾವು ಅತ್ಯಂತ ವಿಜೃಂಭಣೆಯಿಂದ ಮಾಡಲಾಗುತ್ತೆ ಇದು ಬರುವ ಒಂದನೇ ತಾರೀಕು ಅಕ್ಟೋಬರ್ ಒಂದರಂದು ಬುಧವಾರ ಅತ್ಯಂತ ವಿಜೃಂಭಣೆಯಿಂದ ಧಾರವಾಡ ನಗರದ ಪ್ರಮುಖ ಬೀದಿಗಳಲ್ಲಿ ಗಾಂಧಿನ ಬಂಡೆಮ್ಮ ದೇವಸ್ಥಾನದಲ್ಲಿ ಅಂಬಾರಿ ಪೂಜೆ ಮಾಡೋದ್ರ ಜೊತೆಗೆ ಅಲ್ಲಿಂದ ನಾವು ಅಂಬಾರಿ ಪೂಜೆ ಮಾಡೋದ್ರೊಂದಿಗೆ ಈಶ್ವರ ದೇವಸ್ಥಾನದಿಂದ ಸಾಮಾಜಿಕ ಕಾರ್ಯಕ್ರಮ ನಡೆಸಿ ಅಲ್ಲಿ ಕೆ ಮುಕ್ತಾಯಗೊಳ್ಳಿದೆ ಆದರೆ ಗಾಂಧಿನಗರದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ಮೆರವಣಿಗೆ ನಮ್ಮ ಮಾಡರ್ನ್ ಟ್ಯಾಕ್ಸಿ ಮುಂದೆ ಆಸಿ ಹೊಸ ಎಲ್ಲಾಪುರಕ್ಕೆ ಹೊಸ ಹಾಯ್ದು ಅಲ್ಲಿಂದ ನಮ್ಮ ಗಾಂಧಿ ಚೌಕು ಗಾಂಧಿ ಚೌಕಿಂದ ಕೆ ಸಿ ಸಿ ಬ್ಯಾಂಕು ಕೆ ಸಿ ಬ್ಯಾಂಕಿಂದ ಸುಭಾಸ್ ರೋಡು ಸುಭಾಷ್ ರೋಡ್ ಮುಖಾಂತರ ಆಯ್ದು ನಮ್ಮ ಕಡಪಾ ಮೈದಾನದಲ್ಲಿ ನಮ್ಮ ಕಾರ್ಯಕ್ರಮ ಮುಕ್ತಾಯಗೊಂಡಿದೆ ಈ ಒಂದು ಕಾರ್ಯಕ್ರಮಕ್ಕೆ ನಾಡಿನ ಹೆಸರಾಂತ ಸ್ವಾಮೀಜಿಗಳು ಮತ್ತು ಹಿರಿಯ ಮುಖಂಡರು ಎಲ್ಲ ಆಗಮಿಸ್ತಿದ್ದಾರೆ ಪೂಜಾ ನಮ್ಮ ಹುಬ್ಬಳ್ಳಿಯ ಮೂರು ಸಾವಿರ ಮಠದ ಸ್ವಾಮಿಗಳು ಸಾನ್ನಿಧ್ಯತೆಯನ್ನು ದಿವ್ಯ ಸಾನಿಧ್ಯತೆಯನ್ನು ಅವರು ಮತ್ತು ನಮ್ಮ ಕೋಡಿ ಮಠದ ರಾಜಯೋಗೇಂದ್ರ ಮಹಾಸ್ವಾಮಿಗಳು ಆಗಮಿಸ್ತಿದ್ದಾರೆ ಅದರ ಜೊತೆಗೆ ಇನ್ನು ನಮ್ಮ ದಿಂಗಾಲೇಶ್ವರ ಸ್ವಾಮೀಜಿಯವರು ಹಾಗೂ ನಮ್ಮ ಜಗದ್ಗುರು ಜಯಮೂರ್ತಿ ಜಯ ಮಹಾಸ್ವಾಮಿಗಳು ಕೂಡಲ ಸಂಗಮ ಅವರು ಆಗಮಿಸ್ತಾರೆ ಅದ್ರ ಜೊತೆಗೆ ನಮ್ಮ ಗದಗ ಕೊಪ್ಪಳದ ಅಭಿನವ ಗೌರಿ ಮಹಾಸ್ವಾಮಿಗಳು ಗವಿಶಿದ್ದೇಶ್ವರ ಮಠ ಕೊಪ್ಪಳ ಅವರು ಆಗಮಿಸ್ತಿದ್ದಾರೆ ಅತ್ತಿಗೆ ನಮ್ಮ ಉಪ್ಪಿನಬೆಟಗೇರಿಯ ಕುಮಾರ ವಿರೂಪಾಕ್ಷ ಮಹಾಸ್ವಾಮಿಗಳು ಉಪ್ಪು ಮೂರು ಸಾವಿರ ಮಠ ಉಪ್ಪಿನ ಬೆಟಗೇರಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಿದ್ದಾರೆ ಹಾಗೂ ನಮ್ಮ ವಿನೊಬ್ಬ ಸ್ವಾಮೀಜಿಯವರಾದ ವೀರೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹೊಸಾಯಾಪುರ ಮಠ ಧಾರವಾಡ ಒಣಗುಂದ ಮಠ ಧಾರವಾಡ ಅವರು ಸಹ ಆಗಮಿಸ್ತಾ ಇದ್ದಾರೆ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನಮ್ಮ ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಇಂದಿನ ಸಂಗಾವಿ ಸಂಸದರಾಗಿರ್ತಕ್ಕಂಥ ಸನ್ಮಾನ್ಯ ಜಗದೀಶ್ ಶೆಟ್ಟರ್ ಅವರು ಈ ಸಮಾರಂಭದ ಉದ್ಘಾಟನೆಯನ್ನು ಮಾಡಲಿದ್ದಾರೆ ಅದೇ ರೀತಿಯಾಗಿ ನಮ್ಮ ಜಬ್ಬು ಸವಾರಿಯ ಚಾಲನೆಯನ್ನು ಜಿಲ್ಲಾ ಮಂತ್ರಿಗಳು ಆತ್ಮೀಯರಾಗಿರ್ತಕ್ಕಂಥ ಸಂತೋಷ್ ಲಾಡ್ ಅವರು ನೀಡಿದ್ದಾರೆ ಹಾಗೂ ಮುಖ್ಯ ಅತಿಥಿಗಳಾಗಿ ಕೇಂದ್ರ ಸಚಿವರು ನಮ್ಮ ಹಿರಿಯ ನಾಯಕರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತಾರೆ ಅದೇ ರೀತಿಯಾಗಿ ನಮ್ಮ ಶಾಸಕರಾಗಿರ್ತಕ್ಕಂಥ ಅಬ್ಬಯ್ಯ ಅವರು ಮತ್ತು ಮೇಯರ್ ಆಗಿರ್ತಕ್ಕಂಥ ಜ್ಯೋತಿ ಪಾಟೀಲ್ ಅವರು ಮತ್ತು ಕೋಂಡರಡ್ಡಿಯವರು ಹಾಗೂ ಜಿಲ್ಲಾಧಿಕಾರಿಗಳಾಗಿರ್ತಕ್ಕಂಥ ದಿವ್ಯಾ ಪ್ರಭುವವರು ಮಡಮರು ಹಾಗೂ ಮಾಜಿ ಸಚಿವರಾದಂಥ ಕೆ ಆರ್ ರೆಡ್ಡಿ ಅವರು ಮತ್ತು ದೀಪಕ್ ಶುಂಚಿಯವರು ಹೀಗೆ ಆಗಮಿಸಲಿದ್ದಾರೆ ಈ ಕಾರ್ಯಕ್ರಮ ಒಂದನೇ ತಾರೀಕಿಗೆ ಧಾರವಾಡದ ಜನತೆ ಬರ್ತಕ್ಕಂತ ದಸರಾ ಜಂಬೂ ಸವಾರಿಗೆ ಆ ಬರುವಂಥ ರಸ್ತೆಯಲ್ಲಿ ಮಹಿಳೆಯರು ಅತ್ಯಂತ ವಿಜೃಂಭಣೆಯಿಂದ ರಂಗೋಲಿ ಹಾಕುವುದ್ರ ಮುಖಾಂತರ ಆಗಲಿ ಪೂಜೆ ಮಾಡೋದ್ರ ಮುಖಾಂತರ ಆಗಲಿ ಎಲ್ಲ ಕಡೆಗಲ್ಲೂ ನಡಿತೈತಿ ಅದನ್ನ ಒಂದನೇ ತಾರೀಕು ಮಧ್ಯಾಹ್ನ ಎರಡೂವರೆ ಗಂಟೆಗೆ ನಮ್ಮ ಗಾಂಧಿನಗರವನ್ನು ಬಿಟ್ಟು ಪ್ರಾರಂಭ ಎರಡೂರಿ ಮೂರು ಗಂಟೆಗೆ ಬಿಡ್ತದೆ ಆಮೇಲೆ ಸಾಯಂಕಾಲ ಆರೂವರೆ ಏಳು ಗಂಟೆಗೆ ನಾವು ಕಲಾಭವದಲ್ಲಿ ಮುಕ್ತಾಯವನ್ನುಗೊಳಿಸ್ತೀವಿ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಧಾರವಾಡದ ಜನತೆ ಸುತ್ತಲಿನ ಜನತೆ ಎಲ್ಲ ಸಮಾಜದ ಎಲ್ಲ ಜನತೆ ಯುವಕರು ಮತ್ತು ಮಕ್ಕಳು ಈ ದಸರಾ ಜಂಬೂ ಪಾಲ್ಗೊಂಡು ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾನು ನಮ್ಮ ದಸರಾ ಜಂಬೂಸವರ ಉತ್ಸವದ ಪರವಾಗಿ ಈ ಸ್ವಾಗತ ಎಲ್ಲರನ್ನೂ ನಾನು ಮನವಿಯನ್ನು ಮಾಡ್ಕೊಳ್ತೇನೆ